ಆರೋಬಂಡೆ ಗ್ರಾಮ ಪಂಚಾಯತಿಗೆ ಬಂದು ಒಂದು ವರ್ಷ ಆಯಿತು. ಈಗ ಆ ಶಾಲೆ ಮುಖ್ಯ ಮುಖ್ಯೋಪಾಧ್ಯಾಯರು ನನಗೆ ಸ್ವಚ್ಛತೆ ಮಾಡಿಕೊಡಿ ಅಂತ ಲೆಟ್ರ್ ಕೊಟ್ಟಿರೋದು ನಿಜ. ನಾನು ಸ್ಕೂಲ್ ಸುತ್ತಮುತ್ತನೂ ನಾನು ಬಂದಾಗಿಂದ ನಾಲ್ಕೈದು ಸಲ ಚರಂಡಿ ಕ್ಲೀನ್ ಮಾಡಿಸಿದ್ದೀನಿ. ಬಟ್ ಆವರಣದಲ್ಲಿ ತಾವು ಹೇಳ್ತಾ ಇರೋದು ಈ ಕುಡುಕರ ಅಡ್ಡೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದು ನನ್ನ ನೋಟಿಸ್ಗೆ ಬಂದಿಲ್ಲ. ಈಗ ತಾವು ಹೇಳ್ತಾ ಇದ್ದೀರಿ. ನಾನು ಈ ಈ ದಿನವೇ ಹೋಗಿ ನಾನು ಆ ಸ್ಥಳ ಪರಿಶೀಲನೆ ಮಾಡಿ ಅದು ಯಾರನ್ನ ತಪ್ಪಿತಸ್ಥರಿದ್ದರೆ ನಾನು ಏನು ಪೊಲೀಸ್ ಕಂಪ್ಲೇಂಟ್ ಕೊಡುವಂಥದ್ದು ಮಾಡಿ ನಾನು ಇವತ್ತನ್ನೇ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತೀನಿ.
ಅಲ್ಲ ಸರ್, ಮಕ್ಕಳ ಕೈಯಲ್ಲಿ ಅದು ಡಬ್ಬನೇ ಎತ್ತುವಂಥ ಪರಿಸ್ಥಿತಿ ಎದುರಾಗಿದೆ ಈ ಈ ಸಿಚುವೇಶನಲ್ಲಿ. ಮಕ್ಕಳು ನಾಳೆ ದಿವಸ ಚಟಕ್ಕೆ ಬೀಳೋದು ಅಂತಂದರೆ ಇದೊಂದು ಮುಟ್ಟಿ ಕೂಡ ಅದರಲ್ಲಿ ಸ್ವಲ್ಪ ಇರುತ್ತೆ ಟಾನಿಕ್. ಅದನ್ನ ಬಳಕೆ ಮಾಡಿದಾಗ ಅವ್ರಿಗೂ ಒಂದು ರೀತಿಯಾಗಿ ಒಂದು ರೀತಿಯಾಗಿ ಮುಟ್ಟಿದ್ರು ಕೂಡ ಒಂದು ಅಸಭ್ಯ ಅಲ್ಲ ಸ್ವಾಮಿ. ಈ ಜ್ಞಾನ ದೇಗುಲ ಅಂತಾರೆ ಅದನ್ನು.
ಹೌದು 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 ಹೌದು
ಈ ರೀತಿ ಮಾಡಿದ್ರೆ ಒಂದು ರೀತಿಯಾಗಿ ಮಕ್ಕಳು ಏನು ಪಾಠ ಕಲಿತಾರೆ ಅಂತ ಸರ್?
ಹೌದೌದು ಈಗ ತಾವು ನನ್ನ ನೋಟಿಸ್ ತಂದಿದ್ದೀರಿ. ನಾನು ಇಮ್ಮಿಡಿಯೇಟಾಗಿ ಇವತ್ತೇ ಆ್ಯಕ್ಷನ್ ತಗೊತೀನಿ. ನನ್ನ ಮೇಲೆ ನಂಬಿಕೆ ಇಡಿ.
ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಅಥವಾ ಏನಾದರೂ ವಾಚ್ಮ್ಯಾನ್ ನೀಡೋಂಥದ್ದು.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಇಲ್ಲ ಒಂದು ಸಲ ಹೋಗ್ಬಿಟ್ಟು ಅವ್ರಿಗೆ ಏನು ವಾರ್ನ್ ಮಾಡ್ತೀನಿ. ಇನ್ ಕೇಸ್ ಅಲ್ಲಿಗೂ ಏನನ್ನ ಅವ್ರು ಬೆಂಡಾಗಲಿಲ್ಲ, ಇಲ್ಲ ನಾವು ಅದೇ ಮಾಡ್ತೀವಿ ಅಂತಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾಳೆನೇ ಕ್ರಮ ತಗೊಳ್ಳೋಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ.
ಶನಿವಾರ ಭಾನುವಾರ ಯಥೇಚ್ಛವಾಗಿ ಕುಡಿಯೋಂಥ ಜಾಗ ಸರ್ ಅದು. ಒಂದು ರೀತಿಯಾಗಿ ಕುಡುಕರ ಅಡ್ಡೆನೇ ಆಗ್ಬಿಟ್ಟಿದೆ ಸರ್ ಅದು.
ಹ್ಞೂ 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 ಹ್ಞೂ
ಹ್ಞೂ.
ಇಲ್ಲ, ಅಲ್ಲಿ ವಾಚ್ಮ್ಯಾನ್ ಇಡ್ಲಿಕ್ಕೆ ಆಗಲ್ಲ.
ಅಲ್ಲಲ್ಲ, ನಾನು ಹೇಳಿದ್ದು ಸಾಮಾನ್ಯ.
ಅಲ್ಲಿ ನಮ್ಮ ಸ್ಟಾಫ್ ಇರ್ತಾರೆ, ವಾಟರ್ ಮ್ಯಾನು ಮತ್ತು ಬಿಲ್ ಕಲೆಕ್ಟರ್ ಇರ್ತಾರೆ. ಶನಿವಾರ ಭಾನುವಾರ ರಜಾ ದಿನಗಳಲ್ಲಿ ಅವ್ರನ್ನ ಅಟ್ಲೀಸ್ಟ್ ನೋಡ್ಕೊಳ್ಳೋಕೆ ನಾನು ವ್ಯವಸ್ಥೆ ಮಾಡ್ತೀನಿ.
ಓಕೆ ಸರ್, ಖಂಡಿತ.
Thank you. Arobande ಗ್ರಾಮ ಪಂಚಾಯತಿಗೆ ಬಂದು ಒಂದು ವರ್ಷ ಆಯಿತು. ಈಗ ಆ ಶಾಲೆ ಮುಖ್ಯ ಮುಖ್ಯೋಪಾಧ್ಯಾಯರು ನನಗೆ ಸ್ವಚ್ಛತೆ ಮಾಡಿಕೊಡಿ ಅಂತ ಲೆಟ್ರ್ ಕೊಟ್ಟಿರೋದು ನಿಜ. ನಾನು ಸ್ಕೂಲ್ ಸುತ್ತಮುತ್ತನೂ ನಾನು ಬಂದಾಗಿಂದ ನಾಲ್ಕೈದು ಸಲ ಚರಂಡಿ ಕ್ಲೀನ್ ಮಾಡಿಸಿದ್ದೀನಿ. ಬಟ್ ಆವರಣದಲ್ಲಿ ತಾವು ಹೇಳ್ತಾ ಇರೋದು ಈ ಕುಡುಕರ ಅಡ್ಡೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದು ನನ್ನ ನೋಟಿಸ್ಗೆ ಬಂದಿಲ್ಲ. ಈಗ ತಾವು ಹೇಳ್ತಾ ಇದ್ದೀರಿ. ನಾನು ಈ ಈ ದಿನವೇ ಹೋಗಿ ನಾನು ಆ ಸ್ಥಳ ಪರಿಶೀಲನೆ ಮಾಡಿ ಅದು ಯಾರನ್ನ ತಪ್ಪಿತಸ್ಥರಿದ್ದರೆ ನಾನು ಏನು ಪೊಲೀಸ್ ಕಂಪ್ಲೇಂಟ್ ಕೊಡುವಂಥದ್ದು ಮಾಡಿ ನಾನು ಇವತ್ತನ್ನೇ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತೀನಿ.
ಅಲ್ಲ ಸರ್, ಮಕ್ಕಳ ಕೈಯಲ್ಲಿ ಅದು ಡಬ್ಬನೇ ಎತ್ತುವಂಥ ಪರಿಸ್ಥಿತಿ ಎದುರಾಗಿದೆ ಈ ಈ ಸಿಚುವೇಶನಲ್ಲಿ. ಮಕ್ಕಳು ನಾಳೆ ದಿವಸ ಚಟಕ್ಕೆ ಬೀಳೋದು ಅಂತಂದರೆ ಇದೊಂದು ಮುಟ್ಟಿ ಕೂಡ ಅದರಲ್ಲಿ ಸ್ವಲ್ಪ ಇರುತ್ತೆ ಟಾನಿಕ್. ಅದನ್ನ ಬಳಕೆ ಮಾಡಿದಾಗ ಅವ್ರಿಗೂ ಒಂದು ರೀತಿಯಾಗಿ ಒಂದು ರೀತಿಯಾಗಿ ಮುಟ್ಟಿದ್ರು ಕೂಡ ಒಂದು ಅಸಭ್ಯ ಅಲ್ಲ ಸ್ವಾಮಿ. ಈ ಜ್ಞಾನ ದೇಗುಲ ಅಂತಾರೆ ಅದನ್ನು.
ಹೌದು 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 ಹೌದು
ಈ ರೀತಿ ಮಾಡಿದ್ರೆ ಒಂದು ರೀತಿಯಾಗಿ ಮಕ್ಕಳು ಏನು ಪಾಠ ಕಲಿತಾರೆ ಅಂತ ಸರ್?
ಹೌದೌದು ಈಗ ತಾವು ನನ್ನ ನೋಟಿಸ್ ತಂದಿದ್ದೀರಿ. ನಾನು ಇಮ್ಮಿಡಿಯೇಟಾಗಿ ಇವತ್ತೇ ಆ್ಯಕ್ಷನ್ ತಗೊತೀನಿ. ನನ್ನ ಮೇಲೆ ನಂಬಿಕೆ ಇಡಿ.
ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಅಥವಾ ಏನಾದರೂ ವಾಚ್ಮ್ಯಾನ್ ನೀಡೋಂಥದ್ದು.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಇಲ್ಲ ಒಂದು ಸಲ ಹೋಗ್ಬಿಟ್ಟು ಅವ್ರಿಗೆ ಏನು ವಾರ್ನ್ ಮಾಡ್ತೀನಿ. ಇನ್ ಕೇಸ್ ಅಲ್ಲಿಗೂ ಏನನ್ನ ಅವ್ರು ಬೆಂಡಾಗಲಿಲ್ಲ, ಇಲ್ಲ ನಾವು ಅದೇ ಮಾಡ್ತೀವಿ ಅಂತಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾಳೆನೇ ಕ್ರಮ ತಗೊಳ್ಳೋಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ.
ಶನಿವಾರ ಭಾನುವಾರ ಯಥೇಚ್ಛವಾಗಿ ಕುಡಿಯೋಂಥ ಜಾಗ ಸರ್ ಅದು. ಒಂದು ರೀತಿಯಾಗಿ ಕುಡುಕರ ಅಡ್ಡೆನೇ ಆಗ್ಬಿಟ್ಟಿದೆ ಸರ್ ಅದು.
ಹ್ಞೂ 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 ಹ್ಞೂ
ಹ್ಞೂ.
ಇಲ್ಲ, ಅಲ್ಲಿ ವಾಚ್ಮ್ಯಾನ್ ಇಡ್ಲಿಕ್ಕೆ ಆಗಲ್ಲ.
ಅಲ್ಲಲ್ಲ, ನಾನು ಹೇಳಿದ್ದು ಸಾಮಾನ್ಯ.
ಅಲ್ಲಿ ನಮ್ಮ ಸ್ಟಾಫ್ ಇರ್ತಾರೆ, ವಾಟರ್ ಮ್ಯಾನು ಮತ್ತು ಬಿಲ್ ಕಲೆಕ್ಟರ್ ಇರ್ತಾರೆ. ಶನಿವಾರ ಭಾನುವಾರ ರಜಾ ದಿನಗಳಲ್ಲಿ ಅವ್ರನ್ನ ಅಟ್ಲೀಸ್ಟ್ ನೋಡ್ಕೊಳ್ಳೋಕೆ ನಾನು ವ್ಯವಸ್ಥೆ ಮಾಡ್ತೀನಿ.
ಓಕೆ ಸರ್, ಖಂಡಿತ.
Thank you.